ಫೆಬ್ರವರಿ ನಾಲ್ಕನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿಯವರ ಭಾಷಣಕ್ಕೂ ಸ್ವಲ್ಪ ಸಮಯದ ಮುಂಚೆ ಅನೇಕ ಮಹಿಳಾ Congress ಸಂಸದರು ಅವರ ಸೀಟ್ ಬಳಿ ಜಮಾಯಿಸ್ತಾರೆ. ಈ ಅವ್ಯವಸ್ಥೆ ಬಗ್ಗೆ ಒಂದು ವಿಡಿಯೋವನ್ನ ಕೇಂದ್ರ ಸಚಿವ ಕಿರಣ್ ರಿಜಿಜು ಸೇರಿದ ಹಾಗೆ ಅನೇಕ ಬಿಜೆಪಿ ನಾಯಕರು ಈಗ ಲೋಕಸಭೆ ಒಳಗಿನ ಶಾಕಿಂಗ್ ದೃಶ್ಯಾವಳಿಗಳು ಅಂತ ಪೋಸ್ಟ್ ಮಾಡ್ತಾ ಇದ್ದಾರೆ. ಒಂದಷ್ಟು ಗದ್ದಲ ಆಯಿತು, ನಂತರ ಅಧಿವೇಶನವನ್ನ ಮುಂದೂಡಲಾಯಿತು. ಹಾಗೇನೆ ಸ್ಪೀಕರ್ ಓಂ ಬಿರ್ಲಾ ಅವರು ಆ ದಿನ ಸದನಕ್ಕೆ ಯಾಕೆ ಮೋದಿ ಅವರಿಗೆ ಹಾಜರಾಗಬಾರದು ಅಂತ ಸೂಚಿಸಿದ್ರು ಅನ್ನೋದಕ್ಕೆ ಕ್ಲಾರಿಫಿಕೇಶನ್ ಕೊಡೋ ಪ್ರಯತ್ನ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು. ಈ ವಿಡಿಯೋ ಪೋಸ್ಟ್ ನಲ್ಲಿ ನೋಡಬಹುದು, ರಿಜಿಜು ಅವರು ಪೋಸ್ಟ್ ಮಾಡಿರೋ ಪೋಸ್ಟ್ ನಲ್ಲಿ Congress ಪಕ್ಷ ಅವರ ಸಂಸದರ ಅತ್ಯಂತ ಅವಮಾನಕರ ನಡವಳಿಕೆ ಬಗ್ಗೆ ಹೆಮ್ಮೆ ಪಡುತ್ತೆ. ನಾವು ಎಲ್ಲಾ ಬಿಜೆಪಿ ಸಂಸದರನ್ನ ನಿಲ್ಲಿಸಿ ಮಹಿಳಾ ಸಂಸದರು Congress ಅನ್ನ ಫೇಸ್ ಮಾಡೋದಕ್ಕೆ ಅವಕಾಶ ಕೊಡದೇ ಇದ್ರೆ ಸಂಸದರೇ ಅದು ತುಂಬಾ ಕೊಳಕು ದೃಶ್ಯಕ್ಕೆ ಕಾರಣ ಆಗ್ತಾ ಇತ್ತು. ಸಂಸತ್ತಿನ ಘನತೆ ಪಾವಿತ್ರ್ಯತೆಯನ್ನ ರಕ್ಷಣೆ ಮಾಡೋದಕ್ಕೆ ನಾವು ಬಹಳ ಹೆಚ್ಚಿನ ಇಂಪಾರ್ಟೆನ್ಸ್ ಇಟ್ಕೊಂಡಿದೀವಿ ಅಂತ ಹೇಳಿದ್ದಾರೆ. ಜೋ ಉಚಿತ್ ಸಮಜೋ ವಹಿ ಕರೋ, ಅಂದ್ರೆ ನಿಮ್ಗೆ ಸರಿ ಅನ್ಸಿದ್ದನ್ನ ಮಾಡಿ ಅಂತ ಬರೆದ ದೊಡ್ಡ ಬ್ಯಾನರ್ ಹಿಡಿದಿದ್ದ ಸಂಸದರನ್ನ ಈ ವಿಡಿಯೋದಲ್ಲಿ ಗಮನಿಸಬಹುದು. ರಿಜಿಜು ಹಾಗೆ ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಅವರು ಪದೇ ಪದೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಪ್ರಧಾನಿ ಮೋದಿ ಅವರ ಸೀಟ್ ಬಳಿನೇ ಅವರು ಉಳ್ಕೊಳ್ತಾರೆ, ಅಲ್ಲಿಂದ ಅಲುಗಾಡ್ಲಿಲ್ಲ ಅಂತ ಪೋಸ್ಟ್ ಮಾಡಿದ್ದಾರೆ. ವಿರೋಧ ಪಕ್ಷದ ಸಂಸದರು ಕಲಾಪದಲ್ಲಿ ಗೊಂದಲ ಸೃಷ್ಟಿ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಬಂದ ಮೇಲೇನೆ ಮೋದಿ ಕಲಾಪದಿಂದ ಹೊರಗುಳಿಯುವಂತೆ ಸೂಚಿಸಿದ್ದಾಗಿ ಓಂ ಬಿರ್ಲಾ ಈ ಹಿಂದೆ ಹೇಳಿದ್ರು. ರಿಜಿಜು ಶೇರ್ ಮಾಡಿಕೊಂಡಿರೋ ದೃಶ್ಯಗಳು ಈಗ ಮಹಿಳಾ ಸಂಸದರು ಪ್ರಧಾನಿ ಮೋದಿಯವರ ಕುರ್ಚಿ ಕಡೆಗೆ ಹೋಗ್ತಾ ಇರೋದನ್ನ ತೋರಿಸ್ತಾ ಇದೆ. ಹಾಗೆ ಸದನದಲ್ಲಿ ಒಂದಷ್ಟು ವಾತಾವರಣ ಉದ್ವಿಗ್ನಗೊಂಡ ಹಾಗೂ ಕೂಡ ಕಾಣಿಸುತ್ತೆ. ಆದ್ರೆ Rahul Gandhi ಅವರು ಈ ಹಿಂದೆ ಸಂಸತ್ನಲ್ಲಿ ಮಾಡಿದ ಭಾಷಣದ ಸಂದರ್ಭದಲ್ಲಿ ಮಾಜಿ ಸೇನಾ ಮುಖ್ಯಸ್ಥ ಜನರಲ್ MM Naravane ಅವರ ಅಪ್ರಕಟಿತ ಪುಸ್ತಕ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಆಧಾರಿತ ಲೇಖನದ ಬಗ್ಗೆ ಒಂದಷ್ಟು ವಿವಾದಕ್ಕೆ ಕಾರಣ ಆಗೋ ರೀತಿಯಲ್ಲಿ ಒಂದಷ್ಟು ಮಾತನಾಡಿದ್ರು. ಸೊ ಅದಾದ್ಮೇಲೆ ಈ ಬೆಳವಣಿಗೆಗಳು ನಡೆದಿದ್ದು. ಆದ್ರೆ ಉತ್ತರ ಕೊಡೋದಕ್ಕೆ ಮೋದಿ ಬರಲೇ ಇಲ್ಲ, ಹೆದರುತ್ತಾರೆ ಅಂತೆಲ್ಲ Congress ನಾಯಕರು ಇದನ್ನ ಬಿಂಬಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ರು. ಇದರ ಮಧ್ಯೆ ಈಗ ಸದನದ ಒಳಗಡೆ ಏನ್ ನಡೀತು, ಯಾಕೆ ಮೋದಿಯವರು ಹಾಜರಾಗ್ಲಿಲ್ಲ ಅನ್ನೋದಕ್ಕೆ ಸ್ಪಷ್ಟನೆ ಕೊಡೋದಕ್ಕೆ ಬಿಜೆಪಿ ನಾಯಕರು ಸದನದ ಒಳಗಡೆ ಏನಾಯ್ತು ಅನ್ನೋ ವಿಡಿಯೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಇನ್ನು ನಮ್ಮ ರಾಜ್ಯದ ಸಂಸದ ಪ್ರಹ್ಲಾದ್ ಜೋಶಿ ಕೂಡ ವಿಡಿಯೋ ಶೇರ್ ಮಾಡ್ಕೊಂಡಿದ್ದಾರೆ. ಸಂಸದನಾಗಿ ಸದನದ ಗೌರವವನ್ನ ಕಾಪಾಡೋದು ಮೊದಲ ಕರ್ತವ್ಯ ಅಂತ ಹೇಳ್ತಾ ಲೋಕಸಭೆಯಲ್ಲಿ ರಾಷ್ಟ್ರಪತಿ ಭಾಷಣದ ಮೇಲಿನ ಧನ್ಯವಾದಗಳ ನಿರ್ಣಯಕ್ಕೆ ಉತ್ತರ ಕೊಡೋದಕ್ಕೆ ಮೋದಿಯವರು ಆಗಮಿಸೋಕು ಮುಂಚೆ ನಡೆದ ಘಟನೆಗಳು ಆಘಾತಕಾರಿಯಾಗಿದ್ದು ಇದು ಸ್ವೀಕಾರಾರ್ಹ ಅಲ್ಲ. ಗದ್ದಲದ ನಡುವೆ ವಿರೋಧ ಪಕ್ಷದ ಸಂಸದರು ಎಲ್ಲ ಮಿತಿಗಳನ್ನ ಮೀರಿ ಪ್ರಧಾನಮಂತ್ರಿಯ ಆಸನದ ತನಕ ಹೋಗಿದ್ರು. ಇದು ಚರ್ಚೆಯಲ್ಲ, ಪ್ರತಿಭಟನೆಯಲ್ಲ, ಇದು ಉದ್ದೇಶಪೂರ್ವಕ ಪ್ರಚೋದನೆಯಾಗಿತ್ತು. ಸೊ Rahul Gandhi ಹಾಗೆ Congress ಪಕ್ಷ ಎಷ್ಟರ ಮಟ್ಟಿಗೆ ಕುಸಿಯೋದಕ್ಕೆ ರೆಡಿಯಾಗಿದೆ ಅನ್ನೋದನ್ನ ಈ ವಿಡಿಯೋ ತೋರಿಸುತ್ತೆ ಅಂತ ಪೋಸ್ಟ್ ಮಾಡಿದ್ದಾರೆ.
माननीय
माननीय अध्यक्ष स्पीकर महोदय ने बड़ा सोच समझ करके एक दलित व्यक्ति को और कल उनको सभापति का मौका दिया, लेकिन खेद का विषय है Congress पार्टी के नेता Rahul Gandhi के इशारे पर उनके जो एक दलित व्यक्ति हमारे
मैं सभी से आग्रह कर रही हूँ दिनांक पाँच फरवरी दो हजार छब्बीस को प्रातः ग्यारह बजे तक के लिए स्थगित
जो सभापति के कुर्सी पे बैठे थे, उनके ऊपर कागज फाड़ करके फेंके।